ನಮಸ್ಕಾರ ಸ್ನೇಹಿತರೆ, ನಿಮ್ಮ ಚಾನಲ್ ಆದ ನಮ್ಮ ಅಡುಗೆ ನಿಮ್ಮ ಅನಿಸಿಕೆ ಚಾನಲ್ಗೆ ಸ್ವಾಗತ. ಇಂದು ನಾವು ಬಹಳ ಪ್ರಸಿದ್ಧವಾದ ಬೆಳಗಿನ ಉಪಹಾರಕ್ಕೂ ಸಾಯಂಕಾಲದ ಟೀಗೂ ಜೊತೆಗೆ ಸೂಪರ್ ಟೇಸ್ಟ್ ಆಗಿರುವ ಮಂಗಳೂರು ಬನ್ಸ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಈ ರುಚಿಕರ ಮಂಗಳೂರು ಬನ್ಸ್ ತಯಾರಿಸಲು ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ವಿವರವಾಗಿ ನೋಡೋಣ ಮತ್ತು ತಯಾರಿಕೆಗೆ ಹೇಗೆ ಸಿದ್ಧಪಡಿಸಬೇಕು ಎಂದು ತಿಳಿದುಕೊಳ್ಳೋಣ ಬನ್ನಿ.
1 ಕಪ್ ಗೋಧಿ ಹಿಟ್ಟು, 2 ಸ್ಪೂನ್ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಸಕ್ಕರೆ, ಕಾಯಿಸಿದಂತಹ ಎಣ್ಣೆ, ಸ್ವಲ್ಪ ಪ್ರಮಾಣದಲ್ಲಿ ಮೊಸರು, ಒಂದು ಮಾಗಿದಂತಹ ಬಾಳೆಹಣ್ಣು. ಫ್ರೆಂಡ್ಸ್, ಇದನ್ನೆಲ್ಲ ಒಟ್ಟಿಗೆ ಸೇರಿ ನಾವು ನಾದ್ಕೋಬೇಕ್ರಿ. ಅದು ನೈಟ್ ಟೈಮ್ ಓವರ್ ಟೈಮ್ ನಾದ್ಕೊಂಡ್ರೆ ಇನ್ನೂ ಚಲೋ. ಮಿನಿಮಮ್ 8ರಿಂದ 9 ತಾಸು ನೆನಿಬೇಕ್ರಿ ಫ್ರೆಂಡ್ಸ್ ಅದು ಹಿಟ್ಟು ನಾದಿದ್ದಂತದ. ಇವಾಗ ನಾವು ಇದನ್ನು ಬಾಳೆಹಣ್ಣು ಮತ್ತು ಸಕ್ಕರೆಯನ್ನು ಎರಡು ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ. ತೆಗೆದಿಟ್ಕೊಂಡಿರುವಂಥ 2 ಸ್ಪೂನ್ ಸಕ್ಕರೆ ಈ ರೀತಿಯಾಗಿ ಬಂದಿರಬೇಕು ಫ್ರೆಂಡ್ಸ್. ತೆಗೆದಿಟ್ಕೊಂಡಿರುವಂತಹ
ಗೋಧಿ ಹಿಟ್ಟು
ಒಂದು ಬೌಲ್, ಇದಕ್ಕೆ 2 ಸ್ಪೂನ್ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿಸಿ ಇಟ್ಕೊಂಡಿರುವಂಥ ಎಣ್ಣೆಯನ್ನು ಹಾಕಬೇಕು ಫ್ರೆಂಡ್ಸ್. ಅದು 2 ಸ್ಪೂನ್ರಿಂದ 3 ಸ್ಪೂನ್ ಇರಬಹುದು. ನಾವು ತೊಗೊಂಡಿರುವುದು 2 ಸ್ಪೂನ್. ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಏಕೆಂದರೆ ಎಣ್ಣೆ ಕಾದಿರುತ್ತೆ, ಕೈಯಿಂದ ಮುಟ್ಟಬಾರ್ದು. ಆವಾಗಲೇ ಮಿಕ್ಸಿ ಮಾಡಿ ತೆಗೆದಿಟ್ಕೊಂಡಿರುವಂಥ ಬನಾನಾ ಪ್ಯೂರಿಯನ್ನು ಈ ಹಿಟ್ಟಿಗೆ ಹಾಕೋಣ ಬನ್ನಿ ಫ್ರೆಂಡ್ಸ್. ನಾವು ತೆಗೆದಿಟ್ಕೊಂಡಿರುವಂಥ ಮೊಸರು ಫ್ರೆಂಡ್ಸ್, ಇದನ್ನು ಸ್ವಲ್ಪ 2ರಿಂದ 3 ಸ್ಪೂನ್ ಹಾಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಯಾವುದೇ ತರಹದ ನೀರನ್ನು ಬಳಸದೆ ನಾದಿಕೊಳ್ಳೋಣ ಫ್ರೆಂಡ್ಸ್. ಆವಾಗಲೇ ನಿಮಗೆ ನಾನು ತೋರಿಸೋದು ಮರ್ತಿದ್ದೀನಿ ಫ್ರೆಂಡ್ಸ್. ಕುಟ್ಟಿ ಇಟ್ಕೊಂಡಿರುವಂಥ ಜೀರಿಗೆಯನ್ನು ಸಹ ನಾವು ಹಾಕಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ರೀತಿ ಹದವಾಗಿ ಗಟ್ಟಿಯಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕು ಫ್ರೆಂಡ್ಸ್. ಇದನ್ನು ಓವರ್ ನೈಟ್ ನಾವು ನಾದಿ ಇಡಬೇಕು, ಅಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಏನಾದರೂ ಒಂದು ಮುಚ್ಚಿ ಇಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಹಿಟ್ಟು ಮೃದುವಾಗಿ ಬಂದಿದೆ. ಇದನ್ನು ನಾವು ಸ್ವಲ್ಪ ನಾದಿಕೊಂಡು ನಂತರ ಲಟ್ಟಿಸಬೇಕು ಬನ್ನ ಆಕಾರದಲ್ಲಿ. ಈ ರೀತಿಯಾಗಿ ಲಟ್ಟಿಸಿಕೊಳ್ಳಬೇಕು. ನೋಡಿ, ಉಬ್ಬಿ ಬರ್ತಾ ಇದೆ. ಹಾಕಿರುವಂಥ ಬನಾನಾ ಬನ್ಸ್ ಗೋಲ್ಡನ್ ಬ್ರೌನ್ ಬರೋ ತರಹ ನಾವು ಕರಿಯಬೇಕು ಫ್ರೆಂಡ್ಸ್, ಡೀಪ್ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್.
ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿ, ಸಿಹಿಯಾಗಿ ಮತ್ತು ರುಚಿಯಾಗಿ ಮಂಗಳೂರು ಬನ್ಸ್ ತಯಾರಾಯಿತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಸುಲಭವಾಗಿ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಚಾನಲ್ ಆದ ನಮ್ಮ ಅಡುಗೆ ನಿಮ್ಮ ಅನಿಸಿಕೆ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನು ಇಂತಹ ಸ್ಪೆಷಲ್ ರೆಸಿಪಿಗಳಿಗಾಗಿ ಇನ್ಮುಂದೆ ಸಹ ಬೆಂಬಲಿಸ್ತಾ ಇರಿ.